ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸುಶಾಂತ್ ಸಂಸ್ಕೃತಿ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ ನಲವತ್ನಾಲ್ಕು. ಅವನು ಸಮೀಪ ಬರುತ್ತಿದ್ದಂತೆ ಫ್ರೀಯಾಗಿದ್ದ ಇನ್ನೊಂದು ಕೈಯಿಂದ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು ಸಂಸ್ಕೃತಿ. ಸುಶಾಂತ್ ಕಣ್ಣುಗಳು ತುಂಬಿದ್ದವು. ಅವನು ಅವಳ ಕಣ್ಣನ್ನು ತನ್ನ ಕೈಗಳಿಂದ ಒರೆಸಿದ. ಸಂಸ್ಕೃತಿಯ ಒಂದು ಕೈ ಅವನ ಕಣ್ಣೀರನ್ನು ಒರೆಸುತ್ತಿತ್ತು. ತಕ್ಷಣವೇ ಸುಶಾಂತ್ ಅವಳ ಕೈಯನ್ನು ತನ್ನ ತುಟಿಗಳ ಮೇಲಿಟ್ಟು ದೀರ್ಘ ಚುಂಬನವನ್ನಿತ್ತ. ಅವಳನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ ಬಳಿಕ ಸವಿತಾ ಆಂಟಿಯಲ್ಲಿ ವಿಚಾರಿಸಿಕೊಂಡ ಸುಶಾಂತ್. ಏನಾಯಿತು ಆಂಟಿ? ಅಮ್ಮ ಎಲ್ಲಿ ಹೋಗಿದ್ದಾರೆ? ಅವನ ಎದೆ ಬಡಿತ ಅವನಿಗೆ ಕೇಳಿಸುತ್ತಿತ್ತು. ಸವಿತಾ ಅವರು ನಡೆದ ವಿಷಯವನ್ನು ತಿಳಿಸಿದರು. ದೊಡ್ಡಮ್ಮ ಅವರು ಕುಂಕುಮಕ್ಕೆ ಕರೆಯೋಕೆ ಅಂತ ಹೋದವರಿಗೆ ನಾನು ತಿಳಿಸಿದ್ದೆ. ಅದಕ್ಕೆ ಹೇಳಲೋ ಬೇಡವೋ ಎಂದುಕೊಂಡು ಮತ್ತೆ ಹೇಳಿದರು. ಅವಳಿಗೆ ಕೆಲಸ ಮಾಡೋಕೆ ಹೇಳಿದ್ದಕ್ಕೆ ಸುಮ್ಮನೆ ನಾಟಕ ಆಡ್ತಿದ್ದಾಳೆ ಎಂದು ಹೇಳಿದರೇ ಹೊರತು ಸೊಸೆಯನ್ನು ನೋಡಲು ಬಂದಿರಲಿಲ್ಲ. ಸಂಸ್ಕೃತಿಯ ತಲೆಗೆ ಏಟಾಗಿತ್ತು. ರಕ್ತ ಸೋರುತ್ತಿತ್ತು. ಐಸಿಯುನಲ್ಲಿ ಹಾಕಿದ್ದರು. ಸುಶಾಂತ್ ಅವಳನ್ನು ಎತ್ತಿಕೊಂಡಿದ್ದನಲ್ಲ, ಅವನ ಮೈ ಪೂರ್ತಿ ರಕ್ತಸಿಕ್ತವಾಗಿ ಹೋಗಿತ್ತು. ಅವನು ತುಂಬಾ ಟೆನ್ಷನ್ನಲ್ಲಿದ್ದ. ಮನೆಗೆ ಹೋಗಿ ಬಟ್ಟೆ ಬದಲಾಯಿಸೋ ಮನಸ್ಸಿರಲಿಲ್ಲ. ಅದೇ ಬಟ್ಟೆಯಲ್ಲಿದ್ದ. ಪಾಪ ಸಂಸ್ಕೃತಿ ಅದೆಷ್ಟು ನೋವು ತಿಂತಿದ್ದಾಳೋ, ಏನಾಗಿದೆಯೋ? ಇಂದವಳಿಗೆ ಸುಸ್ತು, ಸಂಕಟ ಜಾಸ್ತಿ ಇತ್ತು. ಯಾಕಾಗಿ ಕೆಳಗೆ ಬಂದಳೋ ಗೊತ್ತಾಗುತ್ತಿಲ್ಲ ಅವನಿಗೆ. ತಾಯಿ ಕರೆಯದೆ ಅವಳು ಬರಲು ಸಾಧ್ಯವೇ ಇರಲಿಲ್ಲ. ಅವನು ಬೆಳಗ್ಗೆ ಹೋಗುವಾಗ ಅವಳಿನ್ನೂ ನಿದ್ದೆಗಣ್ಣಿನಲ್ಲೇ ಇದ್ದಳಲ್ಲ. ಅಲ್ಲಿಂದಲೇ ಮೊದಲು ತಂದೆಗೆ ಕರೆ ಮಾಡಿ ವಿಷಯ ತಿಳಿಸಿದ ಸುಶಾಂತ್. ತಾಯಿಗೆ ಕರೆ ಮಾಡುವ ಮನಸ್ಸೇ ಆಗಲಿಲ್ಲ ಸುಶಾಂತ್ಗೆ. ಅರಶಿನ ಕುಂಕುಮಕ್ಕೆ ಕರೆಯಲೆಂದು ಪಕ್ಕದ ಮನೆಗೆ ಹೋದವರು ಅಷ್ಟು ಹೊತ್ತು ಅಲ್ಲಿ ಏನು ಮಾಡುತ್ತಿದ್ದರೋ? ಸವಿತಾ ಆಂಟಿ ಕರೆದಾಗಲಾದರೂ ಅವರು ಬರಬೇಕಾಗಿತ್ತಲ್ಲ. ಸಂಸ್ಕೃತಿ ಬರೀ ಪಾಪದ ಹುಡುಗಿ, ನಾಟಕ ಮಾಡುವ ಹುಡುಗಿಯಂತೂ ಅಲ್ಲವೇ ಅಲ್ಲ. ಬಂದು ನೋಡಿದರೆ ಅವರಿಗೆ ಗೊತ್ತಾಗುತ್ತಿತ್ತಲ್ಲ. ಸವಿತಾ ಆಂಟಿ ಹೇಳಿ ಬರಲು ತನಗೆ ಅರ್ಧ ಗಂಟೆ ಸಮಯ ಬೇಕಾಗಿತ್ತು. ಅಷ್ಟು ಹೊತ್ತಾದರೂ ತಾಯಿಯೇಕೆ ಬರಲಿಲ್ಲ? ಇಂದು ಸವಿತಾ ಆಂಟಿ ಇಲ್ಲದಿದ್ದರೆ ಸಂಸ್ಕೃತಿಯ ಗತಿ? ಅವನಿಗೆ ಮುಂದೆ ಊಹಿಸಲಾಗಲಿಲ್ಲ. ದುಃಖ ಉಮ್ಮಳಿಸಿ ಬರುತ್ತಿತ್ತು. ಸಂಸ್ಕೃತಿ ಹೇಗಾದರೂ ಇರಲಿ, ತನಗೆ ಅವಳು ಜೀವಂತವಾಗಿ ಸಿಕ್ಕಿದರೆ ಸಾಕು ಎನಿಸುತ್ತಿತ್ತು ಸುಶಾಂತ್ಗೆ. ಅವಳ ಕಣ್ಣಿನ ಪಕ್ಕದಲ್ಲೇ ಆಳವಾದ ಗಾಯವಾಗಿದ್ದನ್ನು ಅವನು ಕಂಡಿದ್ದ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದರೂ ಅವಳ ಕಣ್ಣೇ ಹೋಗುತ್ತಿತ್ತು. ಅಷ್ಟರಲ್ಲಿ ನರ್ಸೊಬ್ಬರು ಚೀಟಿ ತಂದು ಕೊಟ್ಟಿದ್ದರು. ಅರ್ಜೆಂಟಾಗಿ ಈ ಮೆಡಿಸಿನ್ಗಳನ್ನು ತಗೊಂಡ್ಬನ್ನಿ, ಬ್ಲಡ್ ಬೇಕಾಗಬಹುದು, ಎಷ್ಟು ಅಂತ ಆಮೇಲೆ ಹೇಳ್ತೀನಿ ಎಂದೆನ್ನುತ್ತಾ ಅವನು ಅಲ್ಲೇ ಇದ್ದ ಮೆಡಿಕಲ್ ಶಾಪ್ನತ್ತ ಓಡಿದ. ರಾಜಾರಾಮ್ ಅವರೇ ಸುಹಾಸಿನಿ ಮತ್ತು ಸುರೇಶ್ ಅವರಿಗೆ ಕರೆ ಮಾಡಿದ್ದರೇನೋ? ಸುಶಾಂತ್ ಅವರಿಗೆ ಕರೆ ಮಾಡಿರಲಿಲ್ಲ. ಸುಹಾಸಿನಿ ಅವರು ತುಂಬಾ ದಿಗಿಲಿನಿಂದ ಕರೆ ಮಾಡಿದ್ದರು. ಸುಶಾಂತ್, ಸಂಸ್ಕೃತಿ ಹೇಗಿದ್ದಾಳೆ? ಎಲ್ಲಿದ್ದೀರಿ? ಅವಳಿಗೆ ಪ್ರಜ್ಞೆ ಬಂತಾ? ಯಾವಾಗ ಹೀಗಾಗಿದ್ದು? ಸಂಸ್ಕೃತಿಯ ಪ್ರಾಣಕ್ಕೇನೂ ಅಪಾಯ ಇಲ್ಲ ತಾನೇ? ನಾವು ಈಗಲೇ ಹೊರಟು ಬರ್ತಾ ಇದ್ದೀವಿ ಎಂದು ಹೇಳಿದರು. ಸುಶಾಂತ್ ಅವರಿಗೆ ಉತ್ತರಿಸಿದ. ಪ್ರಜ್ಞೆ ಇನ್ನೂ ಬಂದಿಲ್ಲ ಆಂಟಿ.
ಡಾಕ್ಟರ್ ಈಗಲೇ ಏನೂ ಹೇಳೋಕಾಗಲ್ಲ ಅಂತಾನೆ ಹೇಳಿದ್ದಾರೆ. ನಂಗೆ ಸ್ಯಾಮ್ ಸಿಕ್ಬಿಟ್ರೆ ಸಾಕು, ಇನ್ನೇನೂ ಬೇಡ. ಹೇಗಾಯಿತು, ಏನಾಯಿತು ಅಂತ ನಂಗೆ ಇನ್ನೂ ಗೊತ್ತೇ ಇಲ್ಲ. ನಾನು ಆಫೀಸ್ಗೆ ಹೋಗಿದ್ದೆ. ಸವಿತಾ ಆಂಟಿ ಕಾಲ್ ಮಾಡಿದಾಗಲೇ ನನಗೆ ಗೊತ್ತಾಗಿದ್ದು. ಅಮ್ಮ ಮನೆಯಲ್ಲಿ ಇರಲಿಲ್ಲ. ಅವನು ನಿಧಾನವಾಗಿ ತಡೆತಡೆದು ಮಾತಾಡುತ್ತಿದ್ದ. ಅವನ ಸ್ವರ ನಡುಗುತ್ತಿರುವುದು ಸುಹಾಸಿನಿಯವರ ಗಮನಕ್ಕೆ ಬಂದಿತ್ತು. ಅಳಿಯ ಮಗಳಲ್ಲಿ ಜೀವ ಇಟ್ಟುಕೊಂಡಿರುವುದು ಗೊತ್ತಿತ್ತಲ್ಲ ಅವರಿಗೆ. ನೀನೇನೂ ಟೆನ್ಷನ್ ಮಾಡ್ಕೋಬೇಡ. ಆ ದೇವರಿದ್ದಾನೆ. ನಾನು ವಿಷಯ ತಿಳಿದ ತಕ್ಷಣ ತಾಯಿ ಚಾಮುಂಡಿಗೆ ಹರಕೆ ಹೊತ್ತಿದ್ದೀನಿ. ಮೈಸೂರಿನ ಮಕ್ಕಳನ್ನು ತಾಯಿ ಎಂದೂ ಕೈಬಿಡಲ್ಲ ಅನ್ನೋದು ನನ್ನ ನಂಬಿಕೆ. ತಮ್ಮ ನೋವಿನ ನಡುವೆಯೂ ಅಳಿಯನಿಗೆ ಧೈರ್ಯ ಹೇಳಿದರು ಸುಹಾಸಿನಿ. ಹೌದು, ಮೊದಲಿನಿಂದಲೂ ಸುಹಾಸಿನಿ ಅವರದು ಸ್ವಲ್ಪ ಗಟ್ಟಿ ಮನಸ್ಸು. ಅವರು ಅಷ್ಟು ಬೇಗ ತಮ್ಮ ಮನದ ನೋವನ್ನು ಹೊರಹಾಕುತ್ತಿರಲಿಲ್ಲ. ಸುರೇಶ್ ಅವರಾಗಲೇ ಮೌನವಾಗಿ ಕಣ್ಣೀರು ಮಿಡಿಯುತ್ತಿದ್ದರು. ಅವರಿಗೆ ದುಃಖ ತಡೆಯಲಾಗುತ್ತಿರಲಿಲ್ಲ. ಮತ್ತೆ ಅರ್ಧ ಗಂಟೆಯಲ್ಲಿ ಅವರು ಆಸ್ಪತ್ರೆಗೆ ಬಂದುಬಿಟ್ಟಿದ್ದರು. ಅಳಿಯನನ್ನು ಕಾಣುತ್ತಲೇ ಅವನ ಮೈದಡವಿ ಸಮಾಧಾನಿಸಿದ್ದರು ಸುಹಾಸಿನಿ. ಈಗ ಅವನ ದುಃಖ ಇನ್ನೂ ಹೆಚ್ಚಾಗಿತ್ತು. ಜೋರಾಗಿ ಅತ್ತುಬಿಟ್ಟಿದ್ದ ಸುಶಾಂತ್. ಇದುವರೆಗೂ ಅವನು ಇಷ್ಟು ನೊಂದುಕೊಂಡಿರುವುದನ್ನು ನೋಡೇ ಇರಲಿಲ್ಲ ಸುಹಾಸಿನಿಯವರು. ಎಲ್ಲರೂ ಸಂಸ್ಕೃತಿಗಾಗಿ ಐಸಿಯುವಿನ ಹೊರಗೆ ಕಾದು ಕುಳಿತಿದ್ದರು. ಅವರು ಹೇಳಿದಷ್ಟು ಬಾಟಲ್ ರಕ್ತವನ್ನು ತಂದು ಕೊಟ್ಟಾಯಿತು. ಒಳಗೆ ಸಂಸ್ಕೃತಿಗೆ ಚಿಕಿತ್ಸೆ ಮುಂದುವರಿದಿತ್ತು. ಅದ್ಯಾವುದೋ ಪೇಪರುಗಳನ್ನು ತಂದು ಇಲ್ಲಿ ಸೈನ್ ಮಾಡಿ ಎಂದು ಸುಶಾಂತ್ನ ಕೈಗೆ ಕೊಟ್ಟು ಅವನ ಸೈನ್ ತೆಗೆದುಕೊಂಡಿದ್ದರು. ಯಾವುದೇ ಆಪರೇಷನ್ ಮಾಡಬೇಕಾದರೂ ವೈದ್ಯರು ರಿಸ್ಕ್ ಪೇಷಂಟ್ ಕಡೆಯವರದೆಂದು ಸೈನ್ ತೆಗೆದುಕೊಳ್ಳುತ್ತಾರಲ್ಲ ಹಾಗೆ. ಎಷ್ಟೋ ಹೊತ್ತಿನ ಬಳಿಕ ಸುಹಾಸಿನಿಯವರು ನಿನ್ನ ಬಟ್ಟೇಲಿ ಎಲ್ಲ ರಕ್ತ ಇದೆ. ನೀನು ಹೋಗಿ ಬಟ್ಟೆ ಬದಲಾಯಿಸಿಕೊಂಡು ಬಾ, ನಾವಿಬ್ರೂ ಇಲ್ಲೇ ಇರ್ತೀವಿ. ಅವರ ಒತ್ತಾಯಕ್ಕೆ ಮಣಿದು ಅವನು ಮನೆಗೆ ಹೋಗಿ ಬಟ್ಟೆ ಬದಲಾಯಿಸಿಕೊಂಡು ಬಂದಿದ್ದ. ಅಷ್ಟರಲ್ಲಿ ರಾಜಾರಾಮ್ ಅವರು ಕೂಡ ಸೊಸೆಯನ್ನು ನೋಡಲು ಆಸ್ಪತ್ರೆಗೆ ಬಂದಿದ್ದರು. ಸಂಸ್ಕೃತಿ ಇನ್ನೂ ಐಸಿಯುವಿನಲ್ಲೇ ಇದ್ದಳು. ಅವಳಿಗೆ ಚಿಕಿತ್ಸೆ ನಡೆಯುತ್ತಿದ್ದುದರಿಂದ ಯಾರನ್ನೂ ಒಳಗೆ ಬಿಡುತ್ತಿರಲಿಲ್ಲ. ಅಂದು ಮಧ್ಯಾಹ್ನ ಯಾರೂ ಊಟ ಮಾಡಲಿಲ್ಲ. ರಾತ್ರಿಯಾಯಿತು. ಅವಳಿಗಿನ್ನೂ ಪ್ರಜ್ಞೆ ಬಂದಿರಲಿಲ್ಲ. ಎರಡು ದಿನಗಳಷ್ಟು ದೀರ್ಘಕಾಲ ಸಾವು ಬದುಕಿನ ನಡುವೆ ಹೋರಾಡಿ ಬದುಕಿ ಬಂದಿದ್ದಳು ಸಂಸ್ಕೃತಿ. ಅಷ್ಟು ಹೊತ್ತು ಐಸಿಯು ಹೊರಗೆ ಚಾತಕ ಪಕ್ಷಿಯಂತೆ ಕಾದು ಕುಳಿತಿದ್ದ ಸುಶಾಂತ್. ಅವನಿಗೆ ಊಟ, ನಿದ್ದೆ ಯಾವುದೂ ಬೇಕಾಗಿರಲಿಲ್ಲ. ಸುಹಾಸಿನಿ ಮತ್ತು ಸುರೇಶ್ ಅವರು ರಾತ್ರಿ ಮನೆಗೆ ಹೋಗಿ ಬರುತ್ತಿದ್ದರು. ರಾಜಾರಾಮ್ ಅವರು ದಿನಕ್ಕೆರಡು ಬಾರಿ ಆಸ್ಪತ್ರೆಗೆ ಬಂದು ಹೋಗಿ ಮಾಡುತ್ತಿದ್ದರು. ಸುಮನಾ ಅವರು ಒಮ್ಮೆ ಬಂದಿದ್ದರು. ಸುಶಾಂತ್ಗೆ ತಾಯಿಯ ಬಳಿ ಎಷ್ಟು ಸಿಟ್ಟಿತ್ತೆಂದರೆ ಅವನು ಅವರನ್ನು ಮಾತಾಡಿಸಲೇ ಹೋಗಿರಲಿಲ್ಲ. ಅವರೆಲ್ಲರೂ ಹೊರಗೆ ಕಾಯುತ್ತಿದ್ದಂತೆಯೇ ಪೇಷಂಟ್ಗೆ ಪ್ರಜ್ಞೆ ಬಂದಿದೆ. She is out of danger. Sorry, ಮಗೂನ ಉಳಿಸಿಕೊಳ್ಳೋಕೆ ಆಗಲಿಲ್ಲ. ಸುಶಾಂತ್ ಯಾರು? ಪೇಷಂಟ್ ನಿಮ್ಮನ್ನ ಕರೀತಾ ಇದ್ದಾರೆ. ಎರಡು ನಿಮಿಷ ಹೋಗಿ ಬನ್ನಿ. ಪೇಷಂಟ್ ಹತ್ರ ಏನೂ ಮಾತಾಡಬೇಡಿ ಎಂದು ಹೇಳಿದರು. ಅವಳು ಪ್ರಜ್ಞೆ ಬಂದ ತಕ್ಷಣ ಅವನನ್ನೇ ಕರೆಯುತ್ತಾಳೆ ಎಂದು ಎಲ್ಲರಿಗೂ ಗೊತ್ತಿತ್ತು. ಸುಶಾಂತ್ ಅವಳನ್ನು ತನ್ನ ದೇಹದ ಕಣಕಣಗಳಲ್ಲೂ ತುಂಬಿಕೊಂಡು ಬಿಟ್ಟಿದ್ದನಲ್ಲ. ಇದೇ ಮೊದಲ ಬಾರಿ ಅವಳಿಂದ ಎರಡು ದಿನ ದೂರವಿದ್ದುದು. ಆದರೆ ಅವಳನ್ನು ಕಾಣದೆ ಯುಗವೇ ಕಳೆಯಿತೇನೋ ಎನಿಸಿತ್ತು ಅವನಿಗೆ. ಅವನು ಒಳಗೆ ಬಂದ. ಅವಳು ಬೆಡ್ ಮೇಲೆ ಮಲಗಿದ್ದಳು. ಹಿಂಜಿದ ಹತ್ತಿಯಂತಾಗಿದ್ದಳು ಸಂಸ್ಕೃತಿ. ಕಣ್ತೆರೆದು ಮಲಗಿ ತನ್ನ ದಾರಿಗಾಗಿ ಕಾಯುತ್ತಿದ್ದಳೇನೋ ಎನಿಸಿತು ಅವನಿಗೆ. ಅವಳ ಮುಂದೆ ತನ್ನ ದುಃಖ ತೋರಿಸಿಕೊಳ್ಳುವಂತಿರಲಿಲ್ಲವಲ್ಲ. ತೋರಿಕೆಯ ನಗುಮುಖದಿಂದಲೇ ಅವಳ ಬಳಿಗೆ ಬಂದಿದ್ದ ಸುಶಾಂತ್. ಸಂಸ್ಕೃತಿಯ ಒಂದು ಕೈಗೆ ಡ್ರಿಪ್ ಹಾಕಲಾಗಿತ್ತು. ಅವನು ಸಮೀಪ ಬರುತ್ತಿದ್ದಂತೆ ಫ್ರೀಯಾಗಿದ್ದ ಇನ್ನೊಂದು ಕೈಯಿಂದ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು ಸಂಸ್ಕೃತಿ. ತಾಯಿಯನ್ನು ಕಳೆದುಕೊಂಡ ಮಗು ತಾಯಿ ಸಿಕ್ಕಾಗ ಹಿಡಿದುಕೊಳ್ಳುವಂತೆ. ಸುಶಾಂತ್, ನಮ್ಮ ಪಾಪುಗೆ ಏನೂ ಆಗಿಲ್ಲ ಅಲ್ವಾ? ಒಂದ್ಸರ್ತಿ ಹೇಳಿ ಇಲ್ಲ ಅಂತ. ನೀವು ಯಾವತ್ತೂ ನಂಗೆ ಸುಳ್ಳು ಹೇಳಲ್ಲ. ಅವನನ್ನು ಕಾಣುತ್ತಲೇ ಅವಳು ಮೊದಲು ಕೇಳಿದ ಪ್ರಶ್ನೆಯೇ ಅದು. ಮೊದಲ ಬಾರಿಗೆ ಪತ್ನಿಯ ಪ್ರಶ್ನೆಗೆ ಉತ್ತರಿಸಲಾಗುತ್ತಿಲ್ಲ ಸುಶಾಂತ್ಗೆ. ಅವನ ಮುಖದಲ್ಲಿದ್ದ ನಗು ಮಾಸಿಹೋಯಿತು. ಆಗಲೇ ಸಂಸ್ಕೃತಿಗೆ ಅರ್ಥವಾಗಿತ್ತು. ಸುಶಾಂತ್ ತುಂಬಾ ಭಾವುಕ ಜೀವಿ. ಅವನಿಗೆ ಎಲ್ಲಾ ಮೊದಲುಗಳು ತುಂಬಾ ಸ್ಪೆಷಲ್. ಈಗ ಅವರ ಮೊದಲ ಮಗು ಇನ್ನಿಲ್ಲ ಎಂದು ಅರ್ಥವಾಗಿತ್ತು. ಅವಳ ಕಣ್ಣಂಚು ಒದ್ದೆಯಾಗಿತ್ತು. ಅವಳಿಗೆ ಅರ್ಥವಾಗಿತ್ತು. ಅವನಿಗೂ ನೋವಿರಬಹುದಲ್ಲ. ಅವಳು ಮತ್ತೊಂದು ಪ್ರಶ್ನೆಯನ್ನು ಕೇಳಲಿಲ್ಲ. ಸುಶಾಂತ್ ಕಣ್ಣುಗಳು ತುಂಬಿದ್ದವು. ಅವನು ಅವಳ ಕಣ್ಣನ್ನು ತನ್ನ ಕೈಗಳಿಂದ ಒರೆಸಿದ. ಸಂಸ್ಕೃತಿಯ ಒಂದು ಕೈ ಅವನ ಕಣ್ಣೀರನ್ನು ಒರೆಸುತ್ತಿತ್ತು. ತಕ್ಷಣವೇ ಸುಶಾಂತ್ ಅವಳ ಕೈಗಳನ್ನು ತನ್ನ ತುಟಿಗಳ ಮೇಲಿಟ್ಟು ದೀರ್ಘ ಚುಂಬನವನ್ನಿತ್ತ. ಅವರಿಬ್ಬರಿಗೂ ಮಾತು ಬೇಕೆನ್ನಿಸಲಿಲ್ಲ. ಮೌನ ಹಿತವಾಗಿತ್ತು. ಬಿದ್ದ ಏಟಿನಿಂದಾಗಿ ಅವಳ ಮುಖ ಸ್ವಲ್ಪ ದಪ್ಪಗಾಗಿತ್ತು. ಕಣ್ಣ ಬಳಿ ಸ್ಟಿಚ್ ಮಾಡಲಾಗಿತ್ತು. ತಲೆಗೆ ಬ್ಯಾಂಡೇಜ್ ಹಾಕಲಾಗಿತ್ತು. ಅವನು ಅವಳನ್ನೇ ತದೇಕಚಿತ್ತದಿಂದ ನೋಡುತ್ತಿದ್ದ. ಅವನ ಕೈಗಳು ಅವಳನ್ನು ಸವರಲು ಹಾತೊರೆಯುತ್ತಿತ್ತು. ಆದರೆ ತಾನು ಮುಟ್ಟಿದಾಗ ಅವಳಿಗೆಲ್ಲಾದರೂ ನೋವಾದರೆ? ಅದನ್ನು ಅರ್ಥ ಮಾಡಿಕೊಂಡವಳಂತೆ ಸಂಸ್ಕೃತಿ ಅವನ ಕೈಯನ್ನು ತನ್ನ ತುಟಿಯ ಬಳಿ ತಂದಳು. ಅವನಿಗೆ ಅಲ್ಲಿಂದ ಹೊರಹೋಗುವ ಮನಸ್ಸೇ ಇರಲಿಲ್ಲ. ಆದರೆ ಹೋಗಲೇಬೇಕಿತ್ತಲ್ಲ. ಬಳಿಕ ಸುಹಾಸಿನಿಯವರು ಮಗಳನ್ನು ನೋಡಲು ಬಂದರು. ಅವರು ಗಟ್ಟಿ ಮನಸ್ಸು ಮಾಡಿ ಮತ್ತೆ ತಮ್ಮ ದುಃಖವನ್ನು ಮಗಳ ಮುಂದೆ ತೋರಿಸಿಕೊಳ್ಳಲಿಲ್ಲ. ಅವರ ಬಳಿಕ ಸುರೇಶ್ ಅವರ ಸರದಿ. ಸಂಸ್ಕೃತಿಗೆ ಆಕ್ಸಿಡೆಂಟ್ ಆಗಿರೋ ವಿಷಯ ತಿಳಿಯುತ್ತಲೇ ಹಂಸಿನಿ ಕೂಡ ಗೆಳತಿಯನ್ನು ನೋಡಲು ಬಂದಿದ್ದಳು. ಅವಳಿಗೆ ಪ್ರಜ್ಞೆ ಬಂದ ಬಳಿಕ ಅವಳನ್ನು ನೋಡಿ ಮಾತಾಡಿಸಿದ ಬಳಿಕವೇ ಬೆಂಗಳೂರಿಗೆ ಹೋಗುವುದೆಂದು ಕಾಯುತ್ತಾ ಕುಳಿತಿದ್ದಳು ಹಂಸಿನಿ. ಸುರೇಶ್ ಅವರ ಬಳಿಕ ಹಂಸಿನಿ ಸಂಸ್ಕೃತಿಯನ್ನು ನೋಡಲು ಹೋದಳು. ಗೆಳತಿಯನ್ನು ಕಾಣುತ್ತಲೇ ಸಂಸ್ಕೃತಿಯ ಕಣ್ಣು ಮತ್ತೆ ತುಂಬಿ ಹರಿದಿದ್ದವು. ಅವಳನ್ನು ಸಂತೈಸಲು ಹಂಸಿನಿಯ ಬಳಿ ಪದಗಳೇ ಇರಲಿಲ್ಲ. ಅವಳ ಕಣ್ಣುಗಳು ತುಂಬಿ ಬಂದಿದ್ದವು. ಗೆಳತಿಯರಿಬ್ಬರಿಗೂ ಮಾತಾಡಲಾಗಲಿಲ್ಲ. ಸುಶಾಂತ್ ಕರೆ ಮಾಡಿ ತಿಳಿಸಿದ್ದರಿಂದ ರಾಜಾರಾಮ್ ಅವರು ಕೂಡ ಪತ್ನಿಯೊಂದಿಗೆ ಸೊಸೆಯನ್ನು ನೋಡಲು ಬಂದಿದ್ದರು. ಅವಳು ಹಾಸ್ಪಿಟಲ್ನಲ್ಲಿ ಇದ್ದಷ್ಟು ದಿನ ಸುಶಾಂತ್ ರಜಾ ಹಾಕಿ ತಾನೇ ಅವಳನ್ನು ನೋಡಿಕೊಳ್ಳುತ್ತಿದ್ದ. ಸುಶಾಂತ್ ಎಂದರೆ ಅವಳಿಗೆ ಬಾಲ್ಯಸಖನಂತೆ. ಅವಳ ಪ್ರತಿಯೊಂದು ಕೆಲಸವನ್ನು ಅವನೇ ಮಾಡುತ್ತಿದ್ದ.
ಹಗಲಿಡೀ ಸುಹಾಸಿನಿ ಅವರು ಕೂಡ ಆಸ್ಪತ್ರೆಯಲ್ಲಿ ಇರುತ್ತಿದ್ದರು. ಅಂದು ಸಂಸ್ಕೃತಿಯನ್ನು ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಮಾಡಿದ್ದರು. ಅವಳಿಗೀಗಲೂ ಸರಿಯಾಗಿ ನಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಅಷ್ಟು ಆಯಾಸವಿತ್ತು. ಸುಶಾಂತ್ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಬಂದು ಕಾರಿನಲ್ಲಿ ಮಲಗಿಸಿದ್ದ. ಕಾರು ಅವರ ಮನೆಯ ದಾರಿ ಬಿಟ್ಟು ಬೇರೆ ದಾರಿ ಹಿಡಿದಿತ್ತು. ಸಂಸ್ಕೃತಿ ಕಾರಿನಲ್ಲಿ ಮಲಗಿದ್ದಳಲ್ಲ, ಅವಳಿಗದು ಗೊತ್ತೇ ಆಗಿರಲಿಲ್ಲ. ಕಾರು ಒಂದು ಮನೆಯ ಮುಂದಿನ ಗೇಟಿನ ಬಳಿ ನಿಂತಿತ್ತು. ಸುಶಾಂತ್ ಮೊದಲು ಕಾರಿನಿಂದ ಇಳಿದು ಹಿಂಬದಿಯ ಡೋರ್ ಓಪನ್ ಮಾಡಿ ಸಂಸ್ಕೃತಿಯನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡ. ಕಾರಿನಿಂದ ಇಳಿಯುತ್ತಿದ್ದಂತೆಯೇ ಬಂದಿದ್ದು ತಮ್ಮ ಮನೆಗಲ್ಲ, ಹೊಸ ಜಾಗ, ಹೊಸ ಪರಿಸರ ಎಂದು ಗೊತ್ತಾಗಿತ್ತು ಸಂಸ್ಕೃತಿಗೆ. ಮುಂದಿನ ಸಂಚಿಕೆಯಲ್ಲಿ. ಅಂದ್ರೆ ನಾವೆಲ್ಲಿಗೆ ಬಂದ್ವಿ? ಮತ್ತೆ ಇಲ್ಲಿಗ್ಯಾಕೆ ಬಂದ್ವಿ? ಇದು ಯಾರ ಮನೆ? ಸುಶಾಂತ್ನ ತೋಳುಗಳಲ್ಲಿ ಬೆಚ್ಚಗೆ ಮಲಗಿದ್ದ ಸಂಸ್ಕೃತಿ ಕಣ್ಣರಳಿಸುತ್ತಾ ಆಶ್ಚರ್ಯದಿಂದ ಹೇಳಿದಳು. ಸುಶಾಂತ್: ನಾನು ನಿಮ್ಮ ಜೊತೆನೇ ಇರೋದು, ನಿಮ್ಮ ಮನೆಯಲ್ಲೇ ಇರೋದು. ತನ್ನ ತೋಳುಗಳಲ್ಲಿದ್ದ ಸಂಸ್ಕೃತಿಯ ಕೆನ್ನೆಗಳ ಬಳಿ ಬಾಗಿ ಒಂದು ಹೂಮುತ್ತನ್ನಿತ್ತ ಸುಶಾಂತ್. ಈ ಮುದ್ದುಮರೀನ ಬಿಟ್ಟು ನಾನು ಇರ್ತೀನಿ ಅಂತ ಅನ್ಕೊಂಡ್ಯಾ? ನೆವರ್. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ಎರಡು ದಿನ ನಾನು ಔಟ್ ಆಫ್ ಸ್ಟೇಷನ್ ಹೋಗ್ತಿರೋದ್ರಿಂದ ಒಂದು ಅಥವಾ ಎರಡು ವಿಡಿಯೋಗಳನ್ನು ಮಾತ್ರ ಹಾಕ್ತೀನಿ. ದಯವಿಟ್ಟು ಕ್ಷಮೆ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching.